ರಾಜ್ಯ ಸರ್ಕಾರದ ಕಾರ್ಯಕ್ರಮದಲ್ಲಿ ಕನ್ನಡವೇ ಮಾಯವಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಯಲ್ಲಿ ನಡೀತಾ ಇರುವ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಯಾವುದೇ ಬ್ಯಾನರ್ ಅಥವಾ ಪೋಸ್ಟರ್ಗಳಲ್ಲಿ ಕನ್ನಡವೇ ಇಲ್ಲ. ನಮ್ಮ ರಸ್ತೆ ನಮ್ಮ ಹೆಮ್ಮೆ ಕಾರ್ಯಕ್ರಮದಲ್ಲಿ ಮಹಾ ಯಡವಟ್ಟು, ಫ್ಲೆಕ್ಸ್ ಹಾಗೆ ಬ್ಯಾನರ್ಗಳಲ್ಲಿ ಕನ್ನಡವೇ ಮಾಯ. ಸಾರ್ವಜನಿಕ ಕಾರ್ಯಕ್ರಮದಲ್ಲೇ ಕನ್ನಡವನ್ನ ಕಡೆಗಣನೆ ಮಾಡಲಾಗಿದೆ ಅಂತ ಹೇಳಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ನಮ್ಮ ರಸ್ತೆ ನಮ್ಮ ಹೆಮ್ಮೆ ಕಾರ್ಯಕ್ರಮ ರಾಜ್ಯ ಸರ್ಕಾರದ ಅಡಿಯಿಂದ ಆಯೋಜನೆಗೊಂಡಿರುವ ಕಾರ್ಯಕ್ರಮ. ಸಾರ್ವಜನಿಕ ಕಾರ್ಯಕ್ರಮದಲ್ಲೇ ಕನ್ನಡವನ್ನ ಕಡೆಗಣನೆ ಮಾಡಲಾಗಿದೆ. ಹುಡುಕಿದ್ರೂ ಕೂಡ ಕನ್ನಡ ಪದಗಳು, ಅಕ್ಷರಗಳು ಕಾಣೋಕ್ ಸಿಗ್ತಾ ಇಲ್ಲ. ಕಂಪ್ಲೀಟ್ ಆಗಿ ಇಂಗ್ಲಿಷ್ ಭಾಷೆಯಲ್ಲೇನೆ ಫ್ಲೆಕ್ಸ್, ಬ್ಯಾನರ್ ಹಾಗೆ ಇಲ್ಲಿನ ಮಾಹಿತಿಗಳು ಎಲ್ಲವನ್ನ ನೀಡಲಾಗ್ತಾ ಇದೆ. BBMPಯಿಂದ ಆಯೋಜನೆಗೊಂಡಿರುವ ಕಾರ್ಯಕ್ರಮ ಇದು ಅನ್ನೋ ಮಾಹಿತಿ.
BBMPಯ ಕಾರ್ಯಕ್ರಮದಲ್ಲಿ ಕನ್ನಡ ಮಾಯವಾಗಿದೆ. ಒಂದು ಕಡೆ ಕನ್ನಡ ನಾಮಫಲಕ ಕಡ್ಡಾಯ ಅಂತ ಹೇಳ್ತಾರೆ, ಬಟ್ ಅವ್ರದೇ ಕಾರ್ಯಕ್ರಮದಲ್ಲಿ ಕನ್ನಡ ಮಾಯವಾಗಿದೆ. ಹೌದು, BBMPಯ ಕೇಂದ್ರ ಕಚೇರಿ ಆವರಣದಲ್ಲಿ ನಮ್ಮ ರಸ್ತೆ ಎಂಬುದು ಕಾರ್ಯಕ್ರಮ ನಡೀತಿದೆ. ಅಂದರೆ ಮುಂದಿನ ದಿನಗಳಲ್ಲಿ ರಸ್ತೆ ಯಾವ ರೀತಿ ಇರಬೇಕು ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದಾರೆ, ಸಾರ್ವಜನಿಕರಿಗೆ ಕೊಟ್ಟಿದ್ದಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಲು ಅವಕಾಶ ಕೊಟ್ಟಿದ್ದಾರೆ. ಬಟ್ ಕನ್ನಡ ಬರೋರಿಗೆ ಮಾಹಿತಿ ಸಹ ಗೊತ್ತಾಗಲ್ಲ, ಯಾಕಂದರೆ ಎಲ್ಲ ಇಂಗ್ಲೀಷ್ ಆಗಿದೆ. ಕೆಲ ಸಾರ್ವಜನಿಕರಿಗೆ ಗೊತ್ತಾಗ್ತಿಲ್ಲ ಇದು ಏನು ಅಂತ. ಮುಂದಿನ ರಸ್ತೆ ಯಾವ ರೀತಿ ಇರಬೇಕು, ನಗರ ಯಾವ ರೀತಿ ಇರಬೇಕು ಎಂಬುದು ಮಾಹಿತಿಯನ್ನು ಅಂಟಿಸಿದ್ದಾರೆ. ಇಲ್ಲಿ ಬೋರ್ಡ್ ಮುಖಾಂತರ ಏನೋ ತೋರಿಸಿದ್ದಾರೆ. ಬಟ್ ಇಲ್ಲಿ ಕನ್ನಡ ಯಾವುದೂ ಇಲ್ಲ, ಎಲ್ಲ ಇಂಗ್ಲೀಷ್ಮಯವಾಗಿದೆ. ಒಂದು ಕಡೆ ಸಿದ್ದರಾಮಯ್ಯ ಅವರು ಸಹ ಏನು ಕನ್ನಡ ಕಡ್ಡಾಯ ಮಾಡ್ಬೇಕಂತ ಒಂದು ಹೊರಟಿದ್ದಾರೆ. ಮತ್ತೊಂದು ಕಡೆ 60% ಕನ್ನಡ ಇರಬೇಕು, ಇಲ್ಲವಾದರೆ ನಿಮ್ಮ ದಂಡ ಹಾಕ್ತೀವಿ, ಅಂಗಡಿಗಳನ್ನು ಸೀಸ್ ಮಾಡ್ತೀವಿ ಅಂತ ಕಡೆ BBMP commissioner ಹೇಳ್ತಾರೆ. ಅವ್ರದೇ ಕಾರ್ಯಕ್ರಮದಲ್ಲಿ ಎಲ್ಲವೂ ನೋಡಿ, ಎಲ್ಲವೂ ಇಂಗ್ಲೀಷ್ಮಯವಾಗಿದೆ, ಯಾವುದೂ ಕನ್ನಡ ಅಕ್ಷರಗಳಿಲ್ಲ. ಕನ್ನಡಿಗರಿಗೆ ಮಾಹಿತಿ ಕೊರತೆ ಉಂಟಾಗ್ತದೆ ಈ ಇಂದ. ಯಾಕಂದರೆ ಕೆಲವರು ಇಂಗ್ಲೀಷ್ ಬರಲ್ಲ, ಕನ್ನಡ ಬರುತ್ತೆ, ಕನ್ನಡದಿಂದ ಕನ್ನಡ ಮಾಹಿತಿ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಬಂದಿರುವ ಸಾರ್ವಜನಿಕರು ಹೇಳ್ತಿದ್ದಾರೆ. ಮತ್ತೊಂದು ಕಡೆ BMTC ಮಾತ್ರ ಕನ್ನಡವನ್ನು ಸ್ಪಷ್ಟವಾಗಿ ಬಳಸಿದ್ದಾರೆ. ನೋಡ್ತಿರ್ಬೋದು, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇವ್ರು ಮಾತ್ರ ಸ್ಪಷ್ಟವಾಗಿ ಕನ್ನಡ ಬಳಸಿದ್ದಾರೆ. ಎಲ್ಲಿ ಇಂಗ್ಲೀಷ್ ಪದಗಳ ಬಳಕೆ ಇಲ್ಲ, ಎಲ್ಲ ಕನ್ನಡ ಪದ ಮಾತ್ರ ಬಳಸಿದ್ದಾರೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿ ಎಚ್ಚೆತ್ಕೊಳ್ಬೇಕಾಗತ್ತೆ. DCM ನೇತೃತ್ವದ ಕಾರ್ಯಕ್ರಮ ಇದಾಗಿದೆ, ಕನ್ನಡ ಮಾಯವಾಗಿದೆ. ಯಾಕಂದರೆ ಒಂದು ಕಡೆ ಸರ್ಕಾರ ಹೇಳುತ್ತೆ, BBMP commissioner ಹೇಳ್ತಾರೆ ಕನ್ನಡ ಕಡ್ಡಾಯ, ಕನ್ನಡ ಯಾರು ನಾಮಫಲಕ ಹಾಕಲ್ಲ ಅವರ ವಿರುದ್ಧ ಕ್ರಮಕ್ಕೆ ಮುಂದಾಗ್ತೀವಿ, ಅಂಗಡಿಗಳನ್ನ ಸೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಅವ್ರದ್ದೇ ಕಾರ್ಯಕ್ರಮದಲ್ಲಿ ಕನ್ನಡ ಮಾಯವಾಗಿದೆ. ಬರುವಂಥ ಸಾರ್ವಜನಿಕರಿಗೆ ಕನ್ನಡ ಅಕ್ಷರ ಇಲ್ಲದೆ ಮಾಹಿತಿ ಕೊರತೆ ಉಂಟಾಗಿದೆ. ಬೇಗ ಎಚ್ಚೆತ್ಕೊಳ್ಬೇಕಂತೇನೋ ಇಲ್ಲಿನ ಸಾರ್ವಜನಿಕರು ಒತ್ತಾಯ ಜೊತೆಗೆ ಮನವಿ ಸಹ ಮಾಡ್ತಾರೆ.
ರಾಜ್ಯ ಸರ್ಕಾರದ ಕಾರ್ಯಕ್ರಮದಲ್ಲಿ ಕನ್ನಡವೇ ಮಾಯವಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಯಲ್ಲಿ ನಡೀತಾ ಇರುವ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಯಾವುದೇ ಬ್ಯಾನರ್ ಅಥವಾ ಪೋಸ್ಟರ್ಗಳಲ್ಲಿ ಕನ್ನಡವೇ ಇಲ್ಲ.
ನಮ್ಮ ರಸ್ತೆ ನಮ್ಮ ಹೆಮ್ಮೆ ಕಾರ್ಯಕ್ರಮದಲ್ಲಿ ಮಹಾ ಎಡವಟ್ಟು, ಫ್ಲೆಕ್ಸ್ ಹಾಗೆ ಬ್ಯಾನರ್ಗಳಲ್ಲಿ ಕನ್ನಡವೇ ಮಾಯ. ಸಾರ್ವಜನಿಕ ಕಾರ್ಯಕ್ರಮದಲ್ಲೇ ಕನ್ನಡವನ್ನ ಕಡೆಗಣನೆ ಮಾಡಲಾಗಿದೆ ಅಂತ ಹೇಳಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ನಮ್ಮ ರಸ್ತೆ ನಮ್ಮ ಹೆಮ್ಮೆ ಕಾರ್ಯಕ್ರಮ ರಾಜ್ಯ ಸರ್ಕಾರದ ಅಡಿಯಿಂದ ಆಯೋಜನೆಗೊಂಡಿರುವ ಕಾರ್ಯಕ್ರಮ. ಸಾರ್ವಜನಿಕ ಕಾರ್ಯಕ್ರಮದಲ್ಲೇ ಕನ್ನಡವನ್ನ ಕಡೆಗಣನೆ ಮಾಡಲಾಗಿದೆ. ಹುಡುಕಿದ್ರೂ ಕೂಡ ಕನ್ನಡ ಪದಗಳು, ಅಕ್ಷರಗಳು ಕಾಣೋಕ್ ಸಿಗ್ತಾ ಇಲ್ಲ. ಕಂಪ್ಲೀಟ್ ಆಗಿ ಇಂಗ್ಲಿಷ್ ಭಾಷೆಯಲ್ಲೇನೆ ಫ್ಲೆಕ್ಸ್, ಬ್ಯಾನರ್ ಹಾಗೆ ಇಲ್ಲಿನ ಮಾಹಿತಿಗಳು ಎಲ್ಲವನ್ನ ನೀಡಲಾಗ್ತಾ ಇದೆ. BBMPಯಿಂದ ಆಯೋಜನೆಗೊಂಡಿರುವ ಕಾರ್ಯಕ್ರಮ ಇದು ಅನ್ನೋ ಮಾಹಿತಿ.
BBMPಯ ಕಾರ್ಯಕ್ರಮದಲ್ಲಿ ಕನ್ನಡ ಮಾಯವಾಗಿದೆ. ಒಂದ್ ಕಡೆ ಕನ್ನಡ ನಾಮಫಲಕ ಕಡ್ಡಾಯ ಅಂತ ಹೇಳ್ತಾರೆ, ಬಟ್ ಅವ್ರದೇ ಕಾರ್ಯಕ್ರಮದಲ್ಲಿ ಕನ್ನಡ ಮಾಯವಾಗಿದೆ. ಹೌದು, BBMPಯ ಕೇಂದ್ರ ಕಚೇರಿ ಆವರಣದಲ್ಲಿ ನಮ್ಮ ರಸ್ತೆ ಎಂಬುದು ಕಾರ್ಯಕ್ರಮ ನಡೀತಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ರಸ್ತೆ ಯಾವ ರೀತಿ ಇರಬೇಕು ಎಲ್ಲರಿಗೆ ಆಹ್ವಾನ ಕೊಟ್ಟಿದ್ದಾರೆ, ಸಾರ್ವಜನಿಕರಿಗೆ ಕೊಟ್ಟಿದ್ದಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಲು ಅವಕಾಶ ಕೊಟ್ಟಿದ್ದಾರೆ. ಬಟ್ ಕನ್ನಡ ಬರೋರಿಗೆ ಮಾಹಿತಿ ಸಹ ಗೊತ್ತಾಗಲ್ಲ, ಯಾಕಂದ್ರೆ ಎಲ್ಲ ಇಂಗ್ಲೀಷ್ ಆಗಿದೆ. ಕೆಲ ಸಾರ್ವಜನಿಕರಿಗೆ ಗೊತ್ತಾಗ್ತಿಲ್ಲ ಇದು ಏನು ಅಂತ. ಮುಂದಿನ ರಸ್ತೆ ಯಾವ ರೀತಿ ಇರಬೇಕು, ನಗರ ಯಾವ ರೀತಿ ಇರಬೇಕು ಎಂಬುದು ಮಾಹಿತಿಯನ್ನು ಅಂಟಿಸಿದ್ದಾರೆ. ಇಲ್ಲಿ ಬೋರ್ಡ್ ಮುಖಾಂತರ ಏನೋ ತೋರಿಸಿದ್ದಾರೆ. ಬಟ್ ಇಲ್ಲಿ ಕನ್ನಡ ಯಾವುದೂ ಇಲ್ಲ, ಎಲ್ಲ ಇಂಗ್ಲೀಷ್ಮಯವಾಗಿದೆ. ಒಂದು ಕಡೆ ಸಿದ್ದರಾಮಯ್ಯ ಅವರು ಸಹ ಏನು ಕನ್ನಡ ಕಡ್ಡಾಯ ಮಾಡ್ಬೇಕಂತ ಒಂದು ಹೊರಟಿದ್ದಾರೆ. ಮತ್ತೊಂದು ಕಡೆ 60% ಕನ್ನಡ ಇರಬೇಕು, ಇಲ್ಲವಾದರೆ ನಿಮ್ಮ ದಂಡ ಹಾಕ್ತೀವಿ, ಅಂಗಡಿಗಳನ್ನು ಸೀಸ್ ಮಾಡ್ತೀವಿ ಅಂತ ಕಡೆ BBMP commissioner ಹೇಳ್ತಾರೆ. ಅವ್ರದೇ ಕಾರ್ಯಕ್ರಮದಲ್ಲಿ ಎಲ್ಲವೂ ನೋಡಿ, ಎಲ್ಲವೂ ಇಂಗ್ಲೀಷ್ಮಯವಾಗಿದೆ, ಯಾವುದೂ ಕನ್ನಡ ಅಕ್ಷರಗಳಿಲ್ಲ. ಕನ್ನಡಿಗರಿಗೆ ಮಾಹಿತಿ ಕೊರತೆ ಉಂಟಾಗ್ತದೆ ಈ ಇಂದ. ಯಾಕಂದರೆ ಕೆಲವರು ಇಂಗ್ಲೀಷ್ ಬರಲ್ಲ, ಕನ್ನಡ ಬರುತ್ತೆ, ಕನ್ನಡದಿಂದ ಕನ್ನಡ ಮಾಹಿತಿ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಬಂದಿರುವ ಸಾರ್ವಜನಿಕರು ಹೇಳ್ತಿದ್ದಾರೆ. ಮತ್ತೊಂದು ಕಡೆ BMTC ಮಾತ್ರ ಕನ್ನಡವನ್ನು ಸ್ಪಷ್ಟವಾಗಿ ಬಳಸಿದ್ದಾರೆ. ನೋಡ್ತಿರ್ಬೋದು, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇವ್ರು ಮಾತ್ರ ಸ್ಪಷ್ಟವಾಗಿ ಕನ್ನಡ ಬಳಸಿದ್ದಾರೆ. ಎಲ್ಲಿ ಇಂಗ್ಲೀಷ್ ಪದಗಳ ಬಳಕೆ ಇಲ್ಲ, ಎಲ್ಲ ಕನ್ನಡ ಪದ ಮಾತ್ರ ಬಳಸಿದ್ದಾರೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿ ಎಚ್ಚೆತ್ಕೊಳ್ಬೇಕಾಗತ್ತೆ. DCM ನೇತೃತ್ವದ ಕಾರ್ಯಕ್ರಮ ಇದಾಗಿದೆ, ಕನ್ನಡ ಮಾಯವಾಗಿದೆ. ಯಾಕಂದರೆ ಒಂದು ಕಡೆ ಸರ್ಕಾರ ಹೇಳುತ್ತೆ, BBMP commissioner ಹೇಳ್ತಾರೆ ಕನ್ನಡ ಕಡ್ಡಾಯ, ಕನ್ನಡ ಯಾರು ನಾಮಫಲಕ ಹಾಕಲ್ಲ ಅವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗ್ತೀವಿ, ಅಂಗಡಿಗಳನ್ನ ಸೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಅವ್ರದೇ ಕಾರ್ಯಕ್ರಮದಲ್ಲಿ ಕನ್ನಡ ಮಾಯವಾಗಿದೆ. ಬರುವಂಥ ಸಾರ್ವಜನಿಕರಿಗೆ ಕನ್ನಡ ಅಕ್ಷರ ಇಲ್ಲದೆ ಮಾಹಿತಿ ಕೊರತೆ ಉಂಟಾಗಿದೆ. ಬೇಗ ಎಚ್ಚೆತ್ಕೊಳ್ಬೇಕಂತೇನೋ ಇಲ್ಲಿನ ಸಾರ್ವಜನಿಕರು ಒತ್ತಾಯ ಜೊತೆಗೆ ಮನವಿ ಸಹ ಮಾಡ್ತಾರೆ.
ರಾಜ್ಯ ಸರ್ಕಾರದ ಕಾರ್ಯಕ್ರಮದಲ್ಲಿ ಕನ್ನಡವೇ ಮಾಯವಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಯಲ್ಲಿ ನಡೀತಾ ಇರುವ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಯಾವುದೇ ಬ್ಯಾನರ್ ಅಥವಾ ಪೋಸ್ಟರ್ಗಳಲ್ಲಿ ಕನ್ನಡವೇ ಇಲ್ಲ. ನಮ್ಮ ರಸ್ತೆ ನಮ್ಮ ಹೆಮ್ಮೆ ಕಾರ್ಯಕ್ರಮದಲ್ಲಿ ಮಹಾ ಎಡವಟ್ಟು, ಫ್ಲೆಕ್ಸ್ ಹಾಗೆ ಬ್ಯಾನರ್ಗಳಲ್ಲಿ ಕನ್ನಡವೇ ಮಾಯ. ಸಾರ್ವಜನಿಕ ಕಾರ್ಯಕ್ರಮದಲ್ಲೇ ಕನ್ನಡವನ್ನ ಕಡೆಗಣನೆ ಮಾಡಲಾಗಿದೆ ಅಂತ ಹೇಳಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ನಮ್ಮ ರಸ್ತೆ ನಮ್ಮ ಹೆಮ್ಮೆ ಕಾರ್ಯಕ್ರಮ ರಾಜ್ಯ ಸರ್ಕಾರದ ಅಡಿಯಿಂದ ಆಯೋಜನೆಗೊಂಡಿರುವ ಕಾರ್ಯಕ್ರಮ. ಸಾರ್ವಜನಿಕ ಕಾರ್ಯಕ್ರಮದಲ್ಲೇ ಕನ್ನಡವನ್ನ ಕಡೆಗಣನೆ ಮಾಡಲಾಗಿದೆ. ಹುಡುಕಿದ್ರೂ ಕೂಡ ಕನ್ನಡ ಪದಗಳು, ಅಕ್ಷರಗಳು ಕಾಣೋಕ್ ಸಿಗ್ತಾ ಇಲ್ಲ. ಕಂಪ್ಲೀಟ್ ಆಗಿ ಇಂಗ್ಲಿಷ್ ಭಾಷೆಯಲ್ಲೇನೆ ಫ್ಲೆಕ್ಸ್ ಬ್ಯಾನರ್ ಹಾಗೆ ಇಲ್ಲಿನ ಮಾಹಿತಿಗಳು ಎಲ್ಲವನ್ನ ನೀಡಲಾಗ್ತಾ ಇದೆ. BBMPಯಿಂದ ಆಯೋಜನೆಗೊಂಡಿರುವ ಕಾರ್ಯಕ್ರಮ ಇದು ಅನ್ನೋ ಮಾಹಿತಿ.
BBMPಯ ಕಾರ್ಯಕ್ರಮದಲ್ಲಿ ಕನ್ನಡ ಮಾಯವಾಗಿದೆ. ಒಂದು ಕಡೆ ಕನ್ನಡ ನಾಮಫಲಕ ಕಡ್ಡಾಯ ಅಂತ ಹೇಳ್ತಾರೆ, ಬಟ್ ಅವ್ರದೇ ಕಾರ್ಯಕ್ರಮದಲ್ಲಿ ಕನ್ನಡ ಮಾಯವಾಗಿದೆ. ಹೌದು, BBMPಯ ಕೇಂದ್ರ ಕಚೇರಿ ಆವರಣದಲ್ಲಿ ನಮ್ಮ ರಸ್ತೆ ಎಂಬುದು ಕಾರ್ಯಕ್ರಮ ನಡೀತಿದೆ. ಅಂದರೆ ಮುಂದಿನ ದಿನಗಳಲ್ಲಿ ರಸ್ತೆ ಯಾವ ರೀತಿ ಇರಬೇಕು ಎಲ್ಲರಿಗೆ ಆಹ್ವಾನ ಕೊಟ್ಟಿದ್ದಾರೆ, ಸಾರ್ವಜನಿಕರಿಗೆ ಕೊಟ್ಟಿದ್ದಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಲು ಅವಕಾಶ ಕೊಟ್ಟಿದ್ದಾರೆ. ಬಟ್ ಕನ್ನಡ ಬರೋರಿಗೆ ಮಾಹಿತಿ ಸಹ ಗೊತ್ತಾಗಲ್ಲ, ಯಾಕಂದರೆ ಎಲ್ಲ ಇಂಗ್ಲೀಷ್ ಆಗಿದೆ. ಕೆಲ ಸಾರ್ವಜನಿಕರಿಗೆ ಗೊತ್ತಾಗ್ತಿಲ್ಲ ಇದು ಏನು ಅಂತ. ಮುಂದಿನ ರಸ್ತೆ ಯಾವ ರೀತಿ ಇರಬೇಕು, ನಗರ ಯಾವ ರೀತಿ ಇರಬೇಕು ಎಂಬುದು ಮಾಹಿತಿಯನ್ನು ಅಂಟಿಸಿದ್ದಾರೆ. ಇಲ್ಲಿ ಬೋರ್ಡ್ ಮುಖಾಂತರ ಏನೋ ತೋರಿಸಿದ್ದಾರೆ. ಬಟ್ ಇಲ್ಲಿ ಕನ್ನಡ ಯಾವುದೂ ಇಲ್ಲ, ಎಲ್ಲ ಇಂಗ್ಲೀಷ್ಮಯವಾಗಿದೆ. ಒಂದು ಕಡೆ ಸಿದ್ದರಾಮಯ್ಯ ಅವರು ಸಹ ಏನು ಕನ್ನಡ ಕಡ್ಡಾಯ ಮಾಡ್ಬೇಕಂತ ಒಂದು ಹೊರಟಿದ್ದಾರೆ. ಮತ್ತು 60% ಕನ್ನಡ ಇರಬೇಕು, ಇಲ್ಲವಾದರೆ ನಿಮ್ಮ ದಂಡ ಹಾಕ್ತೀವಿ, ಅಂಗಡಿಗಳನ್ನು ಸೀಸ್ ಮಾಡ್ತೀವಿ ಅಂತ.